ಹಾಯ್ ಎಲ್ಲೋ ನಮಸ್ತೆ. ನಾವಿದೀವಿ ಇವತ್ತು ನಮ್ಮೂರಿನ ಪಕ್ಕದಲ್ಲಿರುವಂತಹ Switzerland ನಲ್ಲಿ. ಸೀರಿಯಸ್ಲಿ ಗೈಸ್, ಫಸ್ಟ್ನೇ ಲಾಗಲ್ಲೇ ಮೈಕ್ ಬಿದ್ದೋಗ್ಬಿಟ್ಟಿದೆ. ಇದು ಇದು ಟ್ರಾಜಿಡಿ ಅಂದ್ರೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಇನ್ನೇನಪ್ಪ ಅಂದ್ರೆ ನಾವು ದೇವಸ್ಥಾನದಲ್ಲಿ ಗಂಟೆ ಬಡಿತೀವಲ್ಲ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಗೊತ್ತಾ, ಅದೇ ರೀತಿ ಇದು ಅವ್ರಿಗೆ ಪ್ರೇಯರ್ ವೀಲ್ಸ್ಗಳು.
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ಕೇರಳದಿಂದ ರಾತ್ರಿ ಟೂ ಪಿ ಎಂ ಅಲ್ಲಿ ಬಿಟ್ಟಿದ್ದಂತೆ. ಸೊ
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಕನ್ನಡಿಗರೇ.
ಕನ್ನಡಿಗರೇ.
Thank you thank you so much.
ಬನ್ನಿ. ಹಾಯ್ ಎಲ್ಲೋ ನಮಸ್ತೆ. ನಾವಿದೀವಿ ಇವತ್ತು ನಮ್ಮೂರಿನ ಪಕ್ಕದಲ್ಲಿರುವಂತಹ Switzerland ನಲ್ಲಿ. Switzerland ಅಂದ್ರೆ ಆ Switzerland ಅಲ್ಲ, Switzerland ಅಂತ ಇರುವ ಟಿಬೆಟನ್ ಕ್ಯಾಂಪ್ ನಲ್ಲಿ. ಸೊ ಇವತ್ತಿನ ಲಾಗ್ ಶುರು ಮಾಡೋಣ ಬನ್ನಿ. ಇವಾಗ ಏನ್ ತೋರಿಸ್ತಾ ಇದೀವಿ ಎಂಟ್ರೆನ್ಸ್ ಬಂದು ಈ ಕಡೆ ಮಂಡ್ಯ ಆಗ್ಬೋದು, ಮೈಸೂರು ಆಗ್ಬೋದು, ಕೊಳ್ಳೇಗಾಲ ಆಗ್ಬೋದು, ಬೆಂಗಳೂರು ಆಗ್ಬೋದು. ಇದು ಯಾವ ಕಡೆಯಿಂದ ನೀವು ಬಂದ್ರೆ ಈ ರೂಟಲ್ಲಿ ಇಲ್ಲಿಂದ ಶುರು ಮಾಡಿದ್ರೆ ಲಾಸ್ಟ್ ಮೇನ್ ಟೆಂಪಲ್ ದುಂಡಲಿಂಗ್ ಸೆಟಲ್ಮೆಂಟ್ ಅಲ್ಲಿ ನಾವು ಹೋಗಿ ಎಂಡ್ ಮಾಡ್ಬೋದು.
ಈ ಟಿಬೆಟಿಯನ್ ಸೆಟಲ್ಮೆಂಟ್ ಕ್ಯಾಂಪ್ಗೆ ನೀವು ಬರಬೇಕು ಅಂತಂದ್ರೆ ಆ, ಬೆಂಗಳೂರಿಂದ ನೂರ ಎಪ್ಪತ್ತು ಕಿಲೋಮೀಟರ್ ಆಗುತ್ತೆ, ಕೊಳ್ಳೇಗಾಲದಿಂದ ನಲವತ್ತೆಂಟು ಆಗುತ್ತೆ, ಮಂಡ್ಯದಿಂದ ಬರಬೇಕು ಅಂತ ಇರೋರು ನೂರ ಐದು ಕಿಲೋಮೀಟರ್ ಆಗುತ್ತೆ. ಏನಂತ ಇನ್ನೇನಪ್ಪ ಅಂದ್ರೆ ನಾವು ದೇವಸ್ಥಾನದಲ್ಲಿ ಗಂಟೆ ಬಡಿತೀವಲ್ಲ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಗೊತ್ತಾ, ಅದೇ ರೀತಿ ಇದು ಅವ್ರಿಗೆ ಪ್ರೇಯರ್ ವೀಲ್ಸ್ಗಳು.
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ಸೊ ಇವಾಗ ಇಷ್ಟೊತ್ತು ಏನ್ ನೋಡಿದ್ರಿ, ಇದೆಲ್ಲ ಮೇನ್ ಎಂಟ್ರೆನ್ಸ್ ಆಗಿದೆ. ಕೊಳ್ಳೇಗಾಲ ಆಗ್ಬೋದು, ಮೈಸೂರು ಆಗ್ಬೋದು, ಬೆಂಗಳೂರು ಆಗ್ಬೋದು, ಮಂಡ್ಯ ಆಗ್ಬೋದು, ಏನ್ ಬರ್ತೀರಾ. ಸೊ ಬಸವನಗುಡಿ ಅಂತ ಊರು ಇಲ್ಲಿ. ಸೊ ಇಲ್ಲಿಂದ ಎಂಟ್ರೆನ್ಸ್ ಶುರು ಆಗಿದೆ. ಸೊ ಪಯಣ ಶುರು ಮಾಡೋಣ.
ನಿಮ್ಮನ್ನ ತಡೆದಿರುವವರು ಯಾರು?
ಸೊ ಫೈನಲಿ ನಾವಿದ್ದೀವಿ ಈಗ ಎಂಟ್ರೆನ್ಸ್ ಅಲ್ಲಿ ಹೋಗುವಾಗ ಸಿಗುವಂತ ಇನ್ನೊಂದು ಮೇನ್ ಟೆಂಪಲ್ ಅಲ್ಲಿ.
ಹಿಂದೆ ಯಾರೋ ಅದು?
ಕೇರಳದಿಂದ ರಾತ್ರಿ ಟೂ ಪಿ ಎಂ ಅಲ್ಲಿ ಬಿಟ್ಟಿದ್ದಂತೆ. ಸೊ ಅಲ್ಲಿಂದ ಬಂದಿದ್ದಾರೆ. ಸೊ ಅವ್ರ ಹತ್ರ ಮಾತಾಡೋಣ. ಸೊ ಅವ್ರಿಗೆ ಕನ್ನಡ ಬರಲ್ವಂತೆ, ಸೊ ಇಂಗ್ಲಿಷ್ ಬರಲ್ಲ, ಬಟ್ ಆದಷ್ಟು ಟ್ರೈ ಮಾಡ್ತೀನಿ.
Welcome to my YouTube channel, guys.
How to know this place, bro?
Actually, we seen a video uh, from uh, a guy.
Ah.
Uh, we come to see.
Where are you from, bro?
Uh, we are from Kerala.
How is this place now?
Nice, nice, very nice, uh, very nice place.
ಹಾ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ನೀವೇನ್ ನೋಡ್ತಾ ಇದ್ದೀರಾ, ಇದು ಟಿಬೆಟಿಯನ್ ಸೆಟಲ್ಮೆಂಟ್ ಡೊಂಡೆಲಿಂಗ್ ನಲ್ಲಿ ಬಂದು ಲೊಕೇಟ್ ಆಗಿದೆ.
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಗೈಸ್, ಇದು ಒಂದು ಮೇನ್ ಎಂಟ್ರೆನ್ಸ್ ಬ್ಯಾಕ್.
ನಮಗೆಲ್ಲ ಗೊತ್ತಾಗೋಯ್ತು.
ಸೀರಿಯಸ್ಲಿ ಇವಾಗ ಒಂದು ಪ್ಲೇಸ್ ತೋರ್ಸೋಣ ಅಂತ ಬಂದಿದೀವಿ. ನಿಜವಾಗ್ಲೂ ತುಂಬಾ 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 ಚೆನ್ನಾಗಿದೆ. ಯಾರ್ಯಾರು ಗೊತ್ತಿಲ್ಲ ಅವ್ರಿಗೆ ಒಂದು ಇನ್ಫಾರ್ಮೇಶನ್ ಸಿಗ್ಲಿ ಅಂತ ನಾವು ಮಾಡ್ತಾ ಇರೋದು ಈ ವಿಡಿಯೋ. ತುಂಬಾ ಜನ ಬೈಕರ್ಸ್ ಬರ್ತಾ ಇರ್ತಾರೆ, ಕೇರಳ ಆಗ್ಬೋದು, ಮೈಸೂರು ಆಗ್ಬೋದು, ಮಂಡ್ಯ, ಬೆಂಗಳೂರು ಎಲ್ಲಾ ಕಡೆಯಿಂದನೂ ಬರ್ತಾ ಇದಾರೆ.
ಚಿಕ್ಕಮಂಗ್ಳೂರ್.
ಬಟ್ ಕೆಲವ್ರು ಜನ ಗೊತ್ತಿರಲ್ಲ. ಸೊ ನಮ್ ಕಡೆಯಿಂದ ಅವ್ರಿಗೂ ಗೊತ್ತಾಗಿ ಬರ್ಲಿ ಅನ್ನೋದೇ ನಮ್ಮ ಉದ್ದೇಶ.
ಸೊ ಈಗ ನೋಡ್ತಿರೋದು ಮೇನ್ ಟೆಂಪಲ್ ನ ವ್ಯೂ ತುಂಬಾ ಚೆನ್ನಾಗಿದೆ. ಸೊ ಯಾರ್ಯಾರು ಇನ್ನೂ ಬಂದಿಲ್ಲ, ಸೊ ಈ ಮಾಹಿತಿಯಿಂದಾದ್ರು ಬಂದು ನೋಡಿ, ಸೂಪರ್ ಆಗಿದೆ, ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಡೌಟೇ ಇಲ್ಲ. ಸೀರಿಯಸ್ಲಿ ಗೈಸ್, ಫಸ್ಟ್ನೇ ಲಾಗಲ್ಲೇ ಮೈಕ್ ಬಿದ್ದೋಗ್ಬಿಟ್ಟಿದೆ. ಇದು ಇದು ಟ್ರಾಜಿಡಿ ಅಂದ್ರೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಮೈಕ್ ಹುಡುಕ್ತಾ ಇದೀವಿ, ಇನ್ನೂ ಸಿಕ್ಕಿಲ್ಲ, ಬಟ್ ನಮ್ಮ ಹುಡುಗರು ಹುಡುಕ್ತಿದಾರೆ.
A few moments later.
ಯಪ್ಪ ದೇವ್ರೆ, ಅಂತೂ ಇಂತೂ ಮೈಕ್ ಸಿಕ್ತು.
ಇವಾಗ ಒಂದನೇ ಮಾನೆಸ್ಟ್ರಿ ಆಯ್ತು, ಇವಾಗ ಎರಡನೇ ಮಾನೆಸ್ಟ್ರಿ ಅದೆಲ್ಲ ಐತೆ ನೋಡಿ. ಅದೇ ಎರಡನೇ ಮಾನೆಸ್ಟ್ರಿ ಅಂದ್ರೆ ಅದು ಮೇನ್ ಪಾಯಿಂಟ್.
ಯಾರೋ ಅದು?
ಕಾಣಿಸ್ತಾ ಇರ್ಬೋದು, ಈ ಕಡೆ ಬರೋ ಅಲ್ಲಿ ಇವಾಗ ಕಾಣಿಸ್ತಾ ಇರ್ಬೋದು, ಅದೇ ಎರಡನೇ ಮಾನೆಸ್ಟ್ರಿ, ಅದೇ ಮೇನ್ ಪಾಯಿಂಟ್ ಇರೋದು. ಹೋಗೋದರಲ್ಲಿ ಪ್ಲೇಸಸ್ ಎಲ್ಲ ಐತೆ ಅಲ್ಲಿ ತೋರಿಸ್ತೀವಿ, ಹೋಗೋದರಲ್ಲಿ.
ಸೊ ಇವಾಗ ಏನ್ ನಾವು ಮೇನ್ ವ್ಯೂ ಪಾಯಿಂಟ್ ತೋರಿಸಿ ದುಂಡಲಿಂಗ್ ಸೆಟಲ್ಮೆಂಟ್, ಅಲ್ಲಿಗೆ ಹೋಗೋಣ. ಸೊ ಬನ್ನಿ ಹೋಗೋಣ.
ಪ್ರಕೃತಿ ಏನ್ ಹೇಳುತ್ತೆ ಗೊತ್ತಾ? ಈ ಹರಿಯೋ ನೀರ್ ತರ ನಮ್ಮ ಹಳೆ ನೆನಪುಗಳನ್ನ ಹರಿಯಕ್ ಬಿಟ್ಬಿಟ್ಟು ಹೊಸದನ್ನ ಬರ್ ಮಾಡ್ಕೋಬೇಕು ಅಂತ.
ಸೊ ಇಲ್ಲಿ ನಮ್ಮಲ್ಲಿ ಯಾವ ತರ ಮಠಗಳಲ್ಲಿ ಚಿಕ್ಕ ಮಕ್ಕಳೆಲ್ಲ ಗುರೂಜಿ ತರ ಬಿಡ್ತಾರೆ, ಅದೇ ರೀತಿ ಇಲ್ಲೂ ಬಿಡ್ತಾರೆ. ಸೊ ಅಲ್ಲಿ ಯಾವ್ದೋ ಒಂದು ಪುಟಾಣಿ ಸಿಕ್ಕಿದೆ, ಅವ್ರ ಹತ್ರ ಕನ್ನಡ ಮಾತಾಡ್ಸೋಣ.
ನಮಸ್ತೆ.
ಕನ್ನಡಿಗರೇ.
ಕನ್ನಡಿಗರೇ.
Thank you thank you so much.
ಬನ್ನಿ ಹೋಗೋಣ ಮುಂದಿನ ವ್ಯೂ ಪಾಯಿಂಟ್ಗೆ.
ಒಂದು ಇಲ್ಲಿನ ಸ್ವಿಮ್ಮಿಂಗ್ ಪೂಲ್ ಪಾಯಿಂಟ್ ಇದು.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಯಾರಾದ್ರೂ ಸ್ವಿಮ್ ಈಗ ಬರ್ತಾ ಇರ್ತೀರಲ್ಲ, ಸೊ ರೈಡ್ಗೆ ಯಾರಾದ್ರೂ ಸ್ವಿಮ್ಮಿಂಗ್ ಪೂಲ್ ಸ್ವಿಮ್ ಮಾಡ್ತೀನಿ ಅಂದ್ರೆ ಆರಾಮಾಗಿ ಬರ್ಬೋದು ಇಲ್ಲಿಗೆ. ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ, ಲಂಚ್ ಸಿಗುತ್ತೆ, ಮತ್ತೆ ಜ್ಯೂಸ್ ಗೀಸ್ ಏನ್ ಬೇಕಾದ್ರೂ ಇಲ್ಲಿ ಕುಡಿಬಹುದು, ಆರಾಮಾಗಿ ಸ್ಟೇ ಆಗ್ಬೋದು. ಸ್ಟೇ ಆಗೋ ರೂಮ್ಗಳು ಇದೆ. ಸೊ ಇವಾಗ ಏನ್ ನೋಡ್ತಾ ಇದ್ದೀರಾ, ಇದು ಬಂದು ನಾವು ಮೇನ್ ದುಂಡೇಲಿಂಗ್ ಸೆಟಲ್ಮೆಂಟ್ ಟೆಂಪಲ್ ಬರ್ತೀವಲ್ಲ, ಅಲ್ಲಿ ಇರುವಂತಹ ರೆಸ್ಟೋರೆಂಟ್. ನೀವೇನಾದ್ರೂ ತುಂಬಾ ಲಾಂಗ್ ಇಂದ ದೂರದಿಂದ ಬರ್ತಾ ಇರೋರಾದ್ರೆ, ಅಕಸ್ಮಾತ್ ರಿಟರ್ನ್ ಆಗಕ್ಕಾಗಲ್ಲ ಅವತ್ತೇ ಅನ್ನೋದಾದ್ರೆ ಇಲ್ಲಿ ಆರಾಮಾಗಿ ಸ್ಟೇ ಆಗ್ಬೋದು. ಸೊ ಇಲ್ಲಿ ಒಂದ್ ರೂಮ್ಗೆ thousand five hundred or eight hundred ಅಂತ ಹೇಳ್ತಾರೆ, ಬಟ್ ಪ್ರಾಪರ್ ಗೊತ್ತಿಲ್ಲ. ಬಟ್ ಅಷ್ಟರಲ್ಲೇ ತೌಸಂಡ್ ಫೈವ್ ಹಂಡ್ರೆಡ್ ಒಳಗೇನೆ ಇರೋದು. ಸೊ ಇಲ್ಲಿ ರೆಸ್ಟೋರೆಂಟ್ ಇದೆ, ಫುಡ್ ಎಲ್ಲ ಸಿಗುತ್ತೆ, ಮತ್ತೆ ಇಲ್ಲಿ ಆರಾಮಾಗಿ ಸ್ಟೇ ಆಗ್ಬೋದು. ಸೊ ಇವಾಗ ಏನ್ ನೋಡ್ತಾ ಇದ್ದೀರಾ, ಇವು ಮೇನ್ ರೂಮ್ಸ್ಗಳು, ನೀವು ಆರಾಮಾಗಿ ಸ್ಟೇ ಆಗ್ಬೋದು. ಸೀರಿಯಸ್ಲಿ ವ್ಯೂ ಪಾಯಿಂಟ್ ಅಂತೂ ಬೇರೆ ಲೆವೆಲ್ ಅಲ್ಲಿ ಇದೆ, ಸೂಪರ್ ಫೀಲ್ ಆಗುತ್ತೆ. ಸೊ ಇವಾಗ ಏನ್ ತೋರಿಸ್ತಾ ಇದೀವಿ, ಇದು ಬಂದು ಟಿಬೆಟಿಯನ್ಸ್ ಅಲ್ಲಿ ಲೊಕೇಟ್ ಆಗಿರುವಂತಹ ಹಾಸ್ಪಿಟಲ್ ಇದು. ಈ ತರ ಏನಾದ್ರೂ ಸಣ್ಣ ಪುಟ್ಟ ಏಟ್ ಆಗಿ ಹಾಸ್ಪಿಟಲ್ ಹೋಗ್ಬೇಕು ಅಂದ್ರೆ ನೀವು ಆರಾಮಾಗಿ ಬಂದಿಲ್ಲಿ ತೋರ್ಸ್ಕೋಬಹುದು. ಸೊ ಅಲ್ಲೋಡಿ ಇವಾಗ ಏನ್ ಅಲ್ಲಿ ಕಾಣಿಸ್ತಾ ಇದೆ, ಇದು ಹೊಸದಾಗಿ ಕಟ್ಟಿಸ್ತಾ ಇರುವಂತಹ ಬುದ್ಧನ ಸ್ಟ್ಯಾಚು. ಸೊ ಇದು ಆಲ್ಮೋಸ್ಟ್ ನೂರ ಹದಿಮೂರು ಅಡಿ ಅಲ್ಲಿ ಕಟ್ಟಿಸ್ತಾ ಇದಾರಂತೆ. ಸೊ ಇದು ಬಂದು ನಾನು ಅವಾಗ್ಲೇ ಹೇಳ್ತಾ ಇದ್ನಲ್ಲ, ದುಂಡೇಲಿಂಗ್ ಸೆಟಲ್ಮೆಂಟ್ ಮೇನ್ ಟೆಂಪಲ್ ಅಲ್ಲಿ ಇದೆ ಅಂತ ಹೇಳಿದ್ನಲ್ಲ, ಸೊ ಅಲ್ಲಿಗೆ ಹೋಗುವಂತಹ ದಾರಿ ಇದು. ನೋಡಿ ಇಲ್ಲಿ ಇವಾಗ ಇದು ಮೇನ್ ಟೆಂಪಲ್ ನ ಫ್ರಂಟ್ ವ್ಯೂ ಇದು. ಸೊ ಇವರೆಲ್ಲ ಯಾರಪ್ಪ ಅಂದ್ರೆ ಇವಾಗ ತಾನೇ ಗುರುಜಿಗಳು ಇಲ್ಲಿ ಇರ್ತಾರಲ್ಲ, ಸೊ ಇವಾಗ ತಾನೇ ಪ್ರೇಯರ್ ಮುಗ್ದಿದೆ. ಸೊ ಲಂಚ್ ಬ್ರೇಕ್ ತಗೊಂಡು ಹೊರಗಡೆ ಬರ್ತಾ ಇದಾರೆ. Thenameissanthu ಅಂತ ಬ್ರೋ, ಸಬ್ಸ್ಕ್ರೈಬ್ ಮಾಡೋದ್ ಮರಿಬೇಡಿ. ನೋಡ್ತಾ ಇದ್ರಲ್ಲ, ಇದು ಬಂದು ಒಳಗಡೆ ವ್ಯೂ ಪಾಯಿಂಟ್.
ತುಂಬಾ ಜನ ಗೊತ್ತಿಲ್ಲ ಈ ಪ್ಲೇಸಸ್, ಬಟ್ ಯಾರ್ಯಾರು ಗೊತ್ತಿಲ್ಲ ಅವರೆಲ್ಲ ಬಂದು ನೋಡ್ಲಿ ಅನ್ನೋದೇ ನಮ್ಮ. ಬ್ರೋ, ನಿಮ್ಗೆಲ್ಲ ಹೇಗ್ ಗೊತ್ತಾಯ್ತು ಇಲ್ಲಿ ಪ್ಲೇಸ್ ಇದೆ, ಈ ತರ ಪ್ಲೇಸ್ ಇದೆ ಅಂತ? ಬಂದಿದ್ರಾ? ಅಲ್ಲ, ತುಂಬಾ ಜನ ಗೊತ್ತಿಲ್ಲ ಅಲ್ವಾ ಇಲ್ಲಿ ಈ ತರ ಪ್ಲೇಸ್ ಇದೆ ಅಂತ. ಈಗ ನೀವು ಬಂದಿದ್ದೀರಲ್ವಾ ಅಲ್ಲಿಂದ, ಸೊ ಏನ್ ಅನಿಸ್ತಿದೆ, ಹೆಂಗಿದೆ ಪ್ಲೇಸ್ ಇದೆಲ್ಲ? ಹ್ಮ್ ಈಗ ಯಾರ್ಯಾರು ಈ ಪ್ಲೇಸಸ್ ನೋಡಿಲ್ಲ ಅಂತವ್ರು ನೀವ್ ಏನಂತ ಹೇಳಕ್ ಇಷ್ಟಪಡ್ತೀರಾ? ಈಗ ನೋಡ್ಬೋದಲ್ವಾ? ಈಗ ಮಾಮೂಲಿ ಗೋಲ್ಡನ್ ಟೆಂಪಲ್ ಎಲ್ಲ ಹೋಗಿದಾರಲ್ವಾ, ಸೊ ಅದೇ ಫೀಲ್ ಆಗುತ್ತಾ ಹೆಂಗೆ ಅಂತ? ಸೇಮ್ ಫೀಲ್ ಚೆನ್ನಾಗಿದೆಯಲ್ಲ? ಹ್ಮ್ ಹಾ, ಅದಕ್ಕೆ ನಾವು ಈಗ ಸ್ಟಾರ್ಟ್ ಮಾಡೋಕೆ ಹೇಳಿದ್ವಿ, ಏನಪ್ಪಾ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಹತ್ರ ಒಂದು Switzerland ಅಂತ, ಅದೇ ರೀತಿ ನೀಟ್ನೆಸ್ ಆಗಿ ಚೆನ್ನಾಗಿದೆ ಅಲ್ಲ ಬ್ರೋ.
ಇಷ್ಟೊಂದು ನೀಟಾಗಿರೋ ಜಾಗ.
ನನ್ನ ನೇಮ್ is Santu ಅಂತ, ಇದೇ ನಮ್ದು ಫಸ್ಟ್ ಲಾಗು, ಸಪೋರ್ಟ್ ಮಾಡಿ.
ಸೊ ಇಲ್ಲೇನು ಕಾಣಿಸ್ತಾ ಇದೆ ತಿಂಡಿಗಳೆಲ್ಲ, ಸೊ ಇದು ಪೂಜೆಗೋಸ್ಕರ ಇವಾಗ ಇಟ್ಟಿದ್ದಾರೆ. ಬಟ್ ಪೂಜೆ ಮುಗಿದ ಮೇಲೆ ಇಲ್ಲಿರುವಂತಹ ಚಿಕ್ಕ ಚಿಕ್ಕ ಗುರೂಜಿಗಳೆಲ್ಲ ಮಕ್ಳು ಇರ್ತಾರಲ್ಲ, ಸೊ ಅವ್ರಿಗೆಲ್ಲ ಕೈಯಲ್ಲಿ ಕೊಡ್ತಾರೆ. ಮತ್ತೆ ಈಗ ಏನು ವಿಲೇಜು ಇದೆಯಲ್ಲ, ಟ್ವೆಂಟಿ ಟೂ ವಿಲೇಜು ಎ ಇಂದ ವಿ ತನಕ, ಅಲ್ಲಿಗೆಲ್ಲ ಇಷ್ಟಿಷ್ಟು ಅಂತ ಒಂದ್ ಮನೆಗೆ ತಗೊಂಡ್ ತಗೊಂಡೋಗಿ ಕೊಡ್ತಾರೆ. ಸೀರಿಯಸ್ಲಿ ಇದ್ರ ಒಳಗಡೆ ಬಂದಾಗ ಆಗುವಂಥ ಫೀಲೇ ಬೇರೆ ಒಂಥರ. ಗಾಡ್ ಯಾರ್ಯಾರು ದೇವ್ರನ್ನ ನಂಬಲ್ಲ ಅವ್ರ ದೇವ್ರ ನಂಬೋ ಥರ ಫೀಲ್ ಬರುತ್ತೆ. ಅಷ್ಟು ಏನೋ ಒಂಥರ ಭಕ್ತಿ ಬರೋ ಥರ ಫೀಲ್ ಆಗುತ್ತೆ. ಸಖತ್ತಾಗಿ ವೈಬ್ ಕೊಡುತ್ತೆ ಮಾತ್ರ. ಸೊ ಇದೇ ನಮ್ಮ ಫಸ್ಟ್ ಮೊದಲೇ ಲಾಗು. ಏನಾದರೂ ಮಿಸ್ಟೇಕ್ ಆಗಿದ್ರೆ, ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ. ಸೊ ಇದೇ ರೀತಿ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತೀರಿ, ಬೆಳೆಸಿ ಹರಸಿ.
ಕೂತಿದ್ದಾರೆ. ಸೊ ಪೂಜೆ ಶುರುವಾಗುತ್ತೆ. ಪೂಜೆ ಶುರುವಾಗ ನಾವು ಯಾರು ಕೂಡ ಒಳಗಡೆ ಹೋಗಕ್ ಆಗಲ್ಲ. ಸೊ ಇದಿಷ್ಟು ನಮ್ಮ ಈಗಿನ ಇವತ್ತಿನ. ಸೊ ಕೇರಳದಿಂದ ಬ್ರದರ್ಸ್ ಸಿಕ್ಕಿದ್ರು, ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು, ಒಳ್ಳೆ ಫ್ರೆಂಡ್ಸ್ ಆಗಿದ್ದಾರೆ. ಸೀರಿಯಸ್ಲಿ ತುಂಬಾ ಖುಷಿಯಾಗಿದೆ. ನಾವು
Like, share, subscribe. Channel name is Santhu.
Thank you so much.
Okay guys, thank you.
So ಇವತ್ತಿಂದು ಇಷ್ಟು ವಿಡಿಯೋ ಇವತ್ತಿನ ಲಾಗ್ ಆಗಿತ್ತು.
ವಿಡಿಯೋ ಇಷ್ಟ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್.
ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಗೈಸ್.
ಅಷ್ಟೇ.